R F A info YouTube chanel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಕೆ ಇ ಎ kset ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಅಧಿಸೂಚನೆ ಹೊರಡಿಸಿದೆ. ಆ, ಇಪ್ಪತ್ತೆರಡರಿಂದ ಇಪ್ಪತ್ತೆರಡು ಆಗಸ್ಟ್ವರೆಗೂ ಅಪ್ಲಿಕೇಶನ್ ಇದೆ, ಇಪ್ಪತ್ನಾಲ್ಕಕ್ಕೆ ಎಕ್ಸಾಮ್ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ಅಂತಂದರೆ, ಸಿಲೆಬಸ್ ಪೇಪರ್ ಟು ಸಿಲೆಬಸ್ ಯಾವುದಿದೆ, ಡ್- ಎಲ್ಲಿ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ಭಾಳಷ್ಟು ಜನರು ಗ್ರೂಪಲ್ಲಾಗಿರ್ಬೋದು, ಕಮೆಂಟ್ ಬಾಕ್ಸಲ್ಲಿ, ನಾನು you YouTube channel ಅದು ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾಯಿದ್ರು. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಇಲ್ಲಿ ಎರಡು ಪ್ರಶ್ನೆಯನ್ನು ಇಟ್ಕೊಂಡು ಮಾಡಿದ್ದೀನಿ. How to download the kset syllabus, ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು, ಯಾವ ವಿಧಾನದಲ್ಲಿ ಮಾಡ್ಕೋಬೇಕಾಗತ್ತೆ ಅನ್ನುವುದನ್ನು ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಕೆಲವೊಂದು ಜನಕ್ಕೆ ಏನಾಗುತ್ತೆ, ಈ ವಿಡಿಯೋ ಮಾಡಿದರೂ ಸಹಿತ ಮತ್ತೆ ಪದೇ ಪದೇ ಮೆಸೇಜ್ ಹಾಕ್ತಿರ್ತಾರೆ. ಹೀಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ನೀವು ಜಾಯ್ನ್ ಆದರೆ ಎಲ್ಲ ವಿಷಯಗಳು, ಸುಮಾರು ಎಷ್ಟು ವಿಷಯಗಳಿದಾವಲ್ಲ, ಸುಮಾರು ನಲವತ್ತು ವಿಷಯಗಳಿದಾವೆ, ನಲವತ್ತು ವಿಷಯಗಳ ಸಿಲೆಬಸನ್ನು ಆ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಬರ್ತೀನಿ. ಹೀಗಾಗಿ ನೀವು ಅಲ್ಲಿ ಜಾಯ್ನ್ ಆಗಿ, ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ ಮತ್ತು ನಿಮ್ಮ ಸಿಲೆಬಸನ್ನು ಡೈರೆಕ್ಟಾಗಿ ನಿಮ್ಗೆ ಅವೈಲಬಿಲಿಟಿ ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಅವ್ರು ಏನು ಮಾಡಿ, ಈ ವಿಡಿಯೋನ ಫಾಲೋ ಅಪ್ ಮಾಡಿಕೊಂಡು ನಿಮ್ಮ ಸಿಲೆಬಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಹೊಸಬ್ರು ಹಳಬ ಯಾರೋ ಹಳಬರಿದ್ರು, ಹೋದ ಸರಿ ಇದ್ದವರು ಈ ಸಲ ಸಹಿತ ಡೌನ್ಲೋಡ್ ಮಾಡಿಕೊಂಡು ವೆರಿಫೈ ಮಾಡಿಕೊಡಿ, ಏನಾದ್ರು ಚೇಂಜಸನ್ನು ಆಗಿದ್ದಾವೆ ಇಲ್ವೋ ಅಂತೇಳಿ. ಓಕೆ, ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದರೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಕೆ ಇ ಎ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿ. ಓಕೆ, ಆ ಲಿಂಕನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಕೆ ಇ ಎ ಈ ಪೇಜ್ ಓಪನ್ ಆಗುತ್ತೆ. ಓಕೆ, ಈ ಪೇಜ್ ಓಪನ್ ಆದ ತಕ್ಷಣ ಈ ಪೇಜ್ನ ಕೆಳಭಾಗವನ್ನು ನೀವು ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಡೌನ್ ಮಾಡಿದ ನಂತರ ನಿಮ್ಗೆ ಈ ರೀತಿಯಾಗಿ ಒಂದು ಪೇಜ್ ಓಪ ಕೆಳಭಾಗದಲ್ಲಿ kset ಪಠ್ಯಕ್ರಮ ಅಂತ ಕಾಣುತ್ತೆ ಇಲ್ಲಿ. ಓಕೆ, kset ಪಠ್ಯಕ್ರಮ ಅಂತ ಕಾಣುತ್ತೆ. ಇದನ್ನು ನೀವು ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಮಾಡಿದ ನಂತರ ನಿಮಗೆ ಡಿಟೇಲ್ ಆಗಿ ಸಿಲೆಬಸ್ ಸಿಗುತ್ತೆ ಇಲ್ಲಿ. ಓಕೆ, ಪಠ್ಯಕ್ರಮ, ಎಲ್ಲ ವಿಷಯಗಳ ಪಠ್ಯಕ್ರಮ ಇಲ್ಲಿ ಡಿಸ್ಪ್ಲೇ ಇದೆ. ನಿಮ್ಗೆ ಯಾವ್ದು ವಿಷಯದ ಸಿಲೆಬಸ್ ಬೇಕು ಅಲ್ಲಿ ನೀವೇನು ಮಾಡಬೇಕು, ಜಸ್ಟ್ ಟಚ್ ಮಾಡಿ. ಓಕೆ, ಈ ರೀತಿಯಾಗಿ ಜಸ್ಟ್ ಟಚ್ ಮಾಡಿರಿ. ಇಲ್ಲ ಡಾಟ್ ಬೀಳ್ತಿದೆಯಲ್ಲ, ಜಸ್ಟ್ ಒನ್ ಬಾರ್ ಟಚ್ ಮಾಡಿ. ಟಚ್ ಮಾಡಿದ ನಂತರ ಅದೇನಾಗುತ್ತೆ, ಆಪ್ಷನ್ ಕೇಳುತ್ತೆ. ಈ ರೀತಿಯಾಗಿ ನಾನು ಸಂಸ್ಕೃತ ಪೇಪರ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಎಸ್, ಇವಾಗ ಏನು ಮಾಡ್ಕೋಬೇಕು, ಡೌನ್ಲೋಡ್ ಅಂತ ಕೇಳಿ. ಓಕೆ, ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಬೇಕು. ಆವಾಗ ಏನಾಗುತ್ತೆ, ಅದು ನಿಮ್ಮ ಮೆಮ್ರಿಯಲ್ಲಿ ಡೌನ್ಲೋಡ್ ಆಗಿರುತ್ತೆ. ನೀವು ಫೈಲ್ಗೆ ಯಾವುದೋ ಮೆಮ್ರಿ ಫೈಲ್ ಇರ್ತದಲ್ಲ ಅಲ್ಲಿ ಹೋಗಿ, ಅಥವಾ ಡಾಕ್ಯುಮೆಂಟ್ಸ್ ಏನಿದೆಯಲ್ಲ ಅಲ್ಲಿ ಹೋಗಿ ನೀವು ನಿಮ್ಮ ಒಂದು ಏನು ಸಿಲೆಬಸನ್ನು ನೋಡ್ಕೋಬೋದು. ಯಾರಿಗೆ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಬರೋಂಗಿಲ್ಲ ಅವರು ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ, ಅಲ್ಲಿ ನಾನು ನಲವತ್ತೆರಡು ಸಿಲೆಬಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೀಗಾಗಿ ನಿಮಗೆ ಈ ಪ್ರೊಸೀಜರ್ ಫಾಲೋ ಮಾಡಲಿಕ್ಕೆ ಮಾಡುವಂಥ ಅವಶ್ಯಕತೆ ಇಲ್ಲ, ಎಲ್ಲ ಸಿಲೆಬಸ್ಸು ಅಲ್ಲಿ ದೊರೆಯುತ್ತೆ. Okay, thank you.